ಹಾಯ್, ನಾನು ನಿಮ್ಮ ಅಶೋಕ್. ಸ್ನೇಹಿತರೆ, ಸೊ ನಾವು ಹೊರಗಡೆ ಹೋದಾಗ ಸುಮಾರು ಜನ ಅಂದರೆ ನಾನು ಒಬ್ಬ ಯೂಟ್ಯೂಬರ್ ಆಗಬೇಕು, ನಾನು ಯೂಟ್ಯೂಬಲ್ಲಿ ಪಾಪ್ಯುಲರ್ ಪಡಿಬೇಕು, ಏನೇನೋ ಆಸೆಗಳನ್ನು ಹೊಂದಿರ್ತಾರೆ. ಬಟ್ ಅಂದರೆ ಅವ್ರಿಗಿರೋದು ಒಂದೇ ಒಂದು ಕನ್ಫ್ಯೂಷನ್ನು, ನಾನು ಯಾವ ಥರ ವಿಡಿಯೋಸನ್ನು ಸ್ಟಾರ್ಟ್ ಮಾಡಬೇಕು, ಯಾವ ಥರ ಚಾನಲನ್ನು ಕ್ರಿಯೇಟ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಸುಮಾರು ಕನ್ಫ್ಯೂಷನ್. ನನಗೇನು ಒಳ್ಳೆ ಕ್ಯಾಮ್ರಾ ಬೇಕಾ, ಏನು ಬೇಕಾ, ಈ ಥರ ಎಲ್ಲ ಕನ್ಫ್ಯೂಷನ್ಸ್ಗಳು ಸುಮಾರು ಇರುತ್ತೆ. ಸೊ ಎಲ್ಲ ಪಾಯಿಂಟ್ಸ್ಗಳು ನಾನು ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. So one by one discuss ಮಾಡೋಣ ಬನ್ನಿ. ಫಸ್ಟ್ ಏನಂದರೆ, ಯೂಟ್ಯೂಬ್ ಚಾನಲ್ ನೀವು ಕ್ರಿಯೇಟ್ ಮಾಡಬೇಕು ಅಂತಂದರೆ ಫಸ್ಟ್ ಏನಂದರೆ ಒಂದು ನೀಶನ್ನು ನೀವು ಡಿಸೈಡ್ ಮಾಡಿ. ನೀವು ಯಾವ ನೀಶಲ್ಲಿ ನೀವು ಫಸ್ಟ್ ಮಾಡಬೇಕಾಗಿದೆ. ನೀಶ್ ಅಂದರೆ ಟಾಪಿಕ್ಕು, ಯಾವ ಟಾಪಿಕ್ ಮೇಲೆ ಮಾಡಬೇಕಾಗಿದೆ. ಅದರ ನೀವು ಫೈನಾನ್ಸ್ ಮೇಲೆ ಏನಾದರೂ ಚಾನಲ್ ಕ್ರಿಯೇಟ್ ಮಾಡಬೇಕಾಗಿದೆಯಾ, ಅಥವಾ ಕುಕಿಂಗ್ ಮೇಲೆ ಏನಾದರೂ ಚಾನಲ್ ಕ್ರಿಯೇಟ್ ಮಾಡಬೇಕಾಗಿದೆಯಾ, ಅಥವಾ ಕ್ರಾಫ್ಟಿಂಗಲ್ಲಿ ಮಾಡಬೇಕಾಗಿದೆಯಾ, ಅಥವಾ ಏನಾದರೂ ಮೋಟಿವೇಶನ್ ಮಾಡಬೇಕಾಗಿದೆಯಾ, ಅಥವಾ ಏನಾದರೂ ಟೆಕ್ ವಿಡಿಯೋ ಮಾಡಬೇಕಾಗಿದೆಯಾ, ಅಥವಾ ಯಾವುದೋ ವ್ಲಾಗ್ ಚಾನಲ್ಸ್ ಮಾಡಬೇಕಾಗಿದೆಯಾ. ಸೊ ಈ ಥರ ಒಂದು ಯಾವ ನೀಶ್ ಮೇಲೆ ನೀವು ಮಾಡಬೇಕಾಗಿದೆ ಫಸ್ಟ್ ನೀವು ಡಿಸೈಡ್ ಮಾಡಿ. ಅದರಲ್ಲಿ ಏನಂತಂದರೆ ನಿಮಗೆ ಯಾವುದರಲ್ಲಿ ಜಾಸ್ತಿ ನಾಲೆಜ್ ಇದೆ. ಸೊ let's example ಏನಂದರೆ ನಿಮಗೆ ಕುಕ್ಕಿಂಗಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದೆ, ನಾಲೆಜ್ ಅನ್ನೋದಕ್ಕಿಂತ ನಿಮಗೆ ಯಾವುದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇದೆ ಅದನ್ನು ನೀವು ಡಿಸೈಡ್ ಮಾಡಿ. ಹಾಗೇನಂದರೆ ಆ ನೀವು ಡಿಸೈಡ್ ಮಾಡಿರ್ತಕ್ಕಂಥ ಏನು ನೀಶ್ ಇದೆಯಲ್ಲ, ಟಾಪಿಕ್ ಇದೆಯಲ್ಲ, ಅದರಲ್ಲಿ ಏನಂದರೆ ಆಡಿಯನ್ಸ್ ಯಾವ ಥರ ನೋಡೋಕ್ಕೆ ಇಷ್ಟಪಡ್ತಾರೆ. ಸೊ ನೀವೇನೋ ಮಾಡ್ತೀರಾ, ಅದ್ರ ಬಗ್ಗೆ ನೀವು ಜಾಸ್ತಿ ಆಡಿಯನ್ಸ್ ಇಷ್ಟಪಡ್ತಾರೋ ಇಲ್ಲ ಅದನ್ನೆಲ್ಲ ಡಿಸೈಡ್ ಮಾಡಿ. ಸೊ ಫಸ್ಟ್ ನಿಮಗೆ ಯಾವುದರಲ್ಲಿ ನಾಲೆಜ್ ಇದೆ, ಆಮೇಲೆ ಇಂಟ್ರೆಸ್ಟ್ ಯಾವುದರಲ್ಲಿದೆ, ಅದ್ರ ಮೇಲೆ ನೀವು ಚಾನಲನ್ನು ನೀವು ಡಿಸೈಡ್ ಮಾಡಿ. ಆಮೇಲೆ ನೀವು ಅದನ್ನು ಟಾಪಿಕ್ ಏನಾದರೂ ಡಿಸೈಡ್ ಮಾಡ್ತೀರಲ್ಲ, ಸೊ ಯಾವ ನೀಶ್ ಮೇಲೆ ನೀವು ಮಾಡಬೇಕಾಗಿದೆ. Let's say example ಏನಂತಂದರೆ ನೀವು ಕುಕಿಂಗ್ ಮೇಲೆ ನೀವು ವಿಡಿಯೋಸನ್ನು ನೀವು ಸ್ಟಾರ್ಟ್ ಮಾಡಬೇಕು ಅಂತ ನೀವು ಚಾನಲ್ ಸ್ಟಾರ್ಟ್ ಮಾಡ್ತೀರ. ಸೊ ಅದರಲ್ಲಿ ಮೈಕ್ರೋ ಯಾವ ಥರ ಇದೆ, ಸೊ ನಾನೇನಾದರೂ ಒಂದು ನಿಮಿಷದ ರೆಸಿಪಿ ಮಾಡ್ಬೇಕಾ ಅಥವಾ ಐದು ನಿಮಿಷದ ರೆಸಿಪಿ ಮಾಡ್ಬೇಕಾ, ಸೊ ಈ ಥರ ನೀವು ಫಸ್ಟ್ ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ಕಂಫರ್ಟಬಲ್ ಆಗಿದೆ, ಆಮೇಲೆ ಜನ ಯಾವ ಥರ ಇಷ್ಟಪಡ್ತಾ ಇದ್ದಾರೆ, ಸೊ ಅದನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಆಮೇಲೆ ಕುಕ್ಕಿಂಗಲ್ಲಿ ನೀವು ಏನಾದರೂ ಮಾಡ್ಬೇಕಂದ್ರೆ ಈಗ ನಾನ್ ವೆಜ್ಜಲ್ಲಿ ಮಾಡ್ಬೇಕಾ ಅಥವಾ ವೆಜ್ಜಲ್ಲಿ ಮಾಡ್ಬೇಕಾ. ಸೊ ಯಾಕಂದರೆ ಕೈಂಡ್ ಆಫ್ ನಾನ್ ವೆಜ್ ನೋಡ್ತಕ್ಕಂಥ ಆಡಿಯನ್ಸೇ ಡಿಫ್ರೆಂಟ್ ಆಗಿರ್ತಾರೆ, ಆಮೇಲೆ ವೆಜ್ ನೋಡ್ತಕ್ಕಂಥ ಆಡಿಯನ್ಸೇ ಡಿಫ್ರೆಂಟ್ ಆಗಿರ್ತಾರೆ. ಸೊ ಅವರಿಬ್ಬರಿಗೂ ನಾನು ಯಾವ ಥರ ಮೋಟಿವೇಟ್ ಮಾಡಬೇಕು, ಸೊ ಅದನ್ನೆಲ್ಲ ನೀವು ಡಿಸೈಡ್ ಮಾಡಬೇಕಾಗುತ್ತೆ. ಈಗ ನೀವೇನಾದರೂ ಫೈನಾನ್ಸ್ ಬಗ್ಗೆ ನೀವೇನಾದರೂ ವಿಡಿಯೋ ಮಾಡ್ತಾ ಇದ್ರೆ, ಸೊ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಏನಾದರೂ ಮಾಡ್ತಾ ಇದ್ರೆ, ಸೊ ಅದು ನೋಡ್ತಕ್ಕಂಥ ಆಡಿಯನ್ಸ್ ಬೇರೆ ಇರ್ತಾರೆ. ಸೊ ಕ್ರೆಡಿಟ್ ಕಾರ್ಡ್ ನೋಡ್ತಕ್ಕಂಥ, ಕ್ರೆಡಿಟ್ ಕಾರ್ಡ್ ಬಗ್ಗೆ ನೀವೇನಾದರೂ ಮಾಹಿತಿ ಕೊಡ್ಬೇಕಾದ್ರೆ ಕ್ರೆಡಿಟ್ ಕಾರ್ಡ್ ಆಗಲಿ ಡೆಬಿಟ್ ಕಾರ್ಡ್ ಆಗಲಿ, ಸೊ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂದ್ರೆ ಆ ಆಡಿಯನ್ಸು ತುಂಬ ಡಿಫ್ರೆಂಟ್ ಆಗಿರ್ತಾರೆ. ಸೊ ಇದನ್ನೆಲ್ಲ ನಾವು ನೋಡ್ಬೇಕಾಗುತ್ತೆ. ಮೈಕ್ರೋ ನೀಶ್ ಯಾವುದಿದೆ, ಸೊ ಅದ್ರ ಮೇಲೆ ಕೂಡ ನೀವು ಸ್ಟಡಿ ಮಾಡಿಬಿಟ್ಟು ಚಾನಲನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಸೆಕೆಂಡ್ ಥಿಂಗ್ ಏನಂದರೆ ಚಾನಲ್ ಹೆಸರು ಯಾವ ಥರ ಇಡಬೇಕು. ಚಾನಲ್ ಹೆಸರು ಅಂದರೆ ತುಂಬ ಶಾರ್ಟ್ ಆಗಿರಬೇಕು ಮತ್ತು ಯುನೀಕ್ ಆಗಿರಬೇಕು. ಅಂದರೆ ಯಾರೇ ಆ ಚಾನಲ್ ಹೆಸರು ನೋಡಿದ ತಕ್ಷಣ ಏನಂದರೆ ಅವರಿಗೆ ತಲೆಯಲ್ಲಿ ಜ್ಞಾಪಕ ಇರಬೇಕು, ಆ ಥರ ಚಾನಲ್ ಹೆಸರನ್ನ ಕ್ರಿಯೇಟ್ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಟಾಪಿಕ್ ರಿಲೇಟೆಡ್ ಏನಾದರೂ ಇದ್ದರೆ ಅದರ ರಿಲೇಟೆಡ್ ನೀವು ಮಾಡ್ಕೊಳ್ಳಿ. ಅಥವಾ ಏನಾದರೂ ನೀವು ಪರ್ಸನ್ ಬ್ರ್ಯಾಂಡಿಂಗ್ ಏನಾದರೂ ನೀವು ಬಿಲ್ಡ್ ಮಾಡಬೇಕಾಗಿದ್ರೆ, ಸೊ let's example ಅಂದರೆ ಈಗ ಅಶೋಕ್ ಅಂತಿದೆ, ಸೊ ಅಶೋಕನ ಹೆಸರು ನೀವು ಜಾಸ್ತಿ ಬಿಲ್ಡ್ ಮಾಡಬೇಕಾಗಿತ್ತು ಅಂತಂದರೆ ಸೊ I mean ನಿಮ್ಮ ಹೆಸರು ನಿಮ್ಮ ಹೆಸರು ಜಾಸ್ತಿ ಬಿಲ್ಡ್ ಮಾಡಬೇಕಾಗಿತ್ತಂದ್ರೆ ಸೊ ನಿಮ್ಮ ಹೆಸರಲ್ಲೇ ನೀವು ಚಾನಲ್ ಹೆಸರನ್ನ ನೀವು ಕ್ರಿಯೇಟ್ ಮಾಡ್ಕೋಬಹುದು. ನೀವು ಚಾನಲ್ ಹೆಸರು ಏನಾದರೂ ಕ್ರಿಯೇಟ್ ಮಾಡ್ತಿರಲ್ಲ, ಅದನ್ನು ನೀವು ಯೂಟ್ಯೂಬಲ್ಲಿ ಒಂದ್ಸಾರಿ ಸರ್ಚ್ ಮಾಡಿ ನೋಡಿ. ಸೊ ಆ ಹೆಸರಲ್ಲಿ ಆಲ್ರೆಡಿ ಏನಾದರೂ ಚಾನಲ್ ಇದೆಯಾ, ಆ ಹೆಸರಲ್ಲಿ ಆಲ್ರೆಡಿ ಚಾನಲ್ ಇದ್ರೆ ಅಂದರೆ ಅಲ್ಲಿ ವ್ಯೂವರ್ಸ್ ಡಿವೈಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಚಾನಲ್ ನೋಡ್ಕೋಕೆ ಹೋಗಿ ಇನ್ನೂ ಯಾವುದೋ ಒಂದು ಚಾನಲ್ಸ್ಗೆ ವಿಸಿಟ್ ಕೊಡ್ತಾರೆ, ಸೊ ಅದರಲ್ಲಿ ನೋಡ್ತಾ ಹೋಗ್ತಾರೆ. ಸೊ ಅದಕ್ಕೆ ಏನಂದರೆ ನಿಮ್ಮ ಚಾನಲ್ ಯುನೀಕ್ ಆಗಿರಬೇಕು, ಆ ಹೆಸರು ಯೂಟ್ಯೂಬಲ್ಲಿ ಆಲ್ರೆಡಿ ಇರಬಾರ್ದು, ಆ ಥರ ನೀವು ಹೆಸರನ್ನ ಹುಡುಕಿ. ಆಮೇಲೆ ಥರ್ಡ್ ಪಾಯಿಂಟ್ ಏನಂದರೆ, ಸುಮಾರು ಜನಕ್ಕೆ ಏನಂದರೆ ಸೊ ನನಗೊಂದು ಒಳ್ಳೆ ಕ್ಯಾಮ್ರಾ ಇಲ್ಲ ಅಥವಾ ನನಗೆ ಲೈಟಿಂಗ್ ಇಲ್ಲ, ಸೊ ಈ ಥರ ಎಲ್ಲ ಸುಮಾರು ಕನ್ಫ್ಯೂಷನ್ಸ್ಗಳೆಲ್ಲ ಇರುತ್ತೆ. ಸೊ ನೀವೇನು ಮಾಡಬೇಡಿ, ಸೊ ನಿಮ್ಮ ಹತ್ರ ಏನಿದೆ ಅಲ್ಲ ಮೊಬೈಲು, ಮೊಬೈಲಿಂದನೇ ಫಸ್ಟ್ ನೀವು ಸ್ಟಾರ್ಟ್ ಮಾಡಿ. ಸೊ ನಿಮ್ಗೇನಾದರೂ ಒಳ್ಳೊಳ್ಳೆ D S L R camera ಆ ಥರ ಎಲ್ಲ ಏನು ಬೇಕಾಗಿಲ್ಲ. ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ತುಂಬ ಎಕ್ಸ್ಪೆನ್ಸಿವ್ ಏನು ಅವಶ್ಯಕತೆ ಇಲ್ಲ. ನಿಮ್ಮ ಮೊಬೈಲಿಂದಲೇ ನೀವು ವೀಡಿಯೋಸನ್ನು ನೀವು ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟ್ ಏನಂದರೆ ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ದಿನ, ಅಂದರೆ ಒಂದು ವಾರ ಹಿಂಗೆಲ್ಲ ಅಂದರೆ ನಿಮ್ಮ ಕ್ಯಾಮ್ರಾ ಮುಂದೆ ನಿಮಗೆ ಕಾನ್ಫಿಡೆನ್ಸ್ ಬರಬೇಕಲ್ಲ, ಅದಕ್ಕೆ ನಿಮ್ಮ ಓನ್ ವೀಡಿಯೋಸ್ ಎಲ್ಲಿ ನೀವು ಪೋಸ್ಟ್ ಮಾಡೋದು ಬೇಡ, ಫಸ್ಟ್ ನೀವು ಪ್ರಾಕ್ಟೀಸ್ ಮಾಡಿ. ಸೊ ಯಾವ ಥರ ವಿಡಿಯೋ ಮಾಡಬೇಕು, ಏನು ಮಾಡಬೇಕು, ಅದನ್ನು ನೀವು ಪದೇ ಪದೇ ಏನಂದರೆ ನಿಮ್ಮ ಮೊಬೈಲಲ್ಲೇ ಶೂಟ್ ಮಾಡಿ ನೀವು ನೋಡಿ ಎಲ್ಲಿ ಮಿಸ್ಟೇಕ್ ಮಾಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ. ಸೊ ಅದನ್ನೆಲ್ಲ ನೋಡಿದಾಗ ಏನಂದರೆ ನಿಮಗೊಂದು ಐಡಿಯಾ ಬರುತ್ತೆ. ಆಮೇಲೆ ಏನಂದರೆ ನಿಮ್ಗೆ ಏನಾದ್ರು ತುಂಬ ಹೆವಿ ಲೈಟಿಂಗ್ ಎಲ್ಲ ಏನು ಬೇಕಾಗಿಲ್ಲ. ನಿಮ್ಗೇನು ಮನೇಲಿ ಏನಾದ್ರು ಒಂದು ಒಳ್ಳೊಳ್ಳೆ ಒಂದು ಎರಡು ಲೈಟ್ ಇದ್ದರೆ ಸಾಕು, ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ರೆ ಸಾಕು. ಅಥವಾ ಒಂದು ಎರಡು ಟ್ಯೂಬ್ ಲೈಟ್ ಇದ್ದರೆ ಸೊ ಈ ಆ್ಯಂಗಲಲ್ಲಿ ಒಂದು ಹಾಕಿ ಅಥವಾ ಈ ಆ್ಯಂಗಲಲ್ಲಿ ಒಂದು ಹಾಕಿ, ಸೊ ನಿಮಗೆ ಒಳ್ಳೆ ಲೈಟಿಂಗ್ ಕೊಡುತ್ತೆ. ಸೊ ಟ್ಯೂಬ್ ಲೈಟ್ ಇದ್ದರೆ ಟ್ಯೂಬ್ ಲೈಟ್ ಹಾಕೊಳ್ಳಿ, ಅಥವಾ ಬೇರೆ ಲೈಟಿಂಗ್ ಇದ್ದರೆ ಸಾಕು. ಅಥವಾ ನಿಮ್ಗೆ ಅದನ್ನು ಸಿಗ್ತಾ ಇಲ್ಲ ಅಂತಂದರೆ ಸನ್ ಲೈಟ್ ಇರುತ್ತಲ್ಲ, ಹೊರಗಡೆ ಬಿಸಿಲಲ್ಲಿ ಕೂಡ ನೀವು ಶೂಟ್ ಮಾಡ್ಬೋದು. ನಿಮಗೆ ಲೈಟಿಂಗ್ ಇದ್ರೆ ನಾನು ಶೂಟ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಸೊ ನಿಮ್ಗೆ ಎಲ್ಲಿ ಬೇಕಾದರೂ ನಿಮ್ಗೆ ಲೈಟಿಂಗ್ ಎಲ್ಲಿ ಚೆನ್ನಾಗಿದೆ ಅಲ್ಲ ಅದನ್ನು ನೀವು ಸ್ಟಾರ್ಟ್ ಮಾಡಿ. ಆಮೇಲೆ ಏನಂತಂದರೆ ಸೊ ನಿಮ್ಗೆ ಏನಾದರೂ ವಾಯ್ಸ್ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಸೊ ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಮಾಡ್ಬೋದು, ಒಳ್ಳೆ ಮೈಕ್ ಬೇಕಾಗುತ್ತೆ. ಸೊ ಒಳ್ಳೆ ಮೈಕ್ ಅಂದರೆ ನಿಮಗೆ ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ನಲ್ಲಿ ಮತ್ತು ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲೂ ಒಳ್ಳೊಳ್ಳೆ ಮೈಕ್ಗಳಿದೆ. ಒಂದು ಮುನ್ನೂರು ನಾನ್ನೂರಲ್ಲಿ ವೈರ್ ಮೈಕ್ ಸಿಗುತ್ತೆ. ವೈರ್ಲೆಸ್ ಬೇಕು ಅಂದರೆ ಸೊ ಒನ್ ಟೈಮ್ ನೀವು ಎಕ್ಸ್ಪೆನ್ಸಿವ್ ನೀವು ಮಾಡ್ತೀನಿ ಅಂತಂದರೆ ಒಂದು ಎರಡು ಸಾವಿರದಲ್ಲಿ ಒಳ್ಳೆ ವೈರ್ಲೆಸ್ ಮೈಕ್ಗಳು ಬರುತ್ತೆ. ಸೊ ಅದನ್ನು ಕೂಡ ನೀವು, ಯಾಕಂದರೆ ವಾಯ್ಸ್ ಮೇನ್ ಇಂಪಾರ್ಟೆಂಟು, ವಾಯ್ಸ್ ಚೆನ್ನಾಗಿಲ್ಲ ಅಂತಂದರೆ ನಿಮ್ಗೆ ವಿಡಿಯೋ ಚೆನ್ನಾಗಿ ಮಾಡೋಕ್ಕೆ ಆಗಲ್ಲ. ಫಸ್ಟ್ ಏನಂದರೆ ಮೈಕ್ ಇಂಪಾರ್ಟೆಂಟ್. ಮೈಕ್ ಏನು ಇಂಪಾರ್ಟೆಂಟ್ ಅಂತಂದರೆ ನಿಮ್ಮ ವಾಯ್ಸ್ ಚೆನ್ನಾಗಿದ್ರೆ ಎಲ್ಲರೂ ನೋಡ್ತಾರೆ. ಸೊ ಮೈಕ್ ಒಂದು ಒಳ್ಳೆ ಚೆನ್ನಾಗಿರೋದನ್ನು ನೋಡಿ. ಸೊ ಲೈಟಿಂಗ್ ಎಲ್ಲ ನಡೆಯುತ್ತೆ, ಆಮೇಲೆ ಕ್ಯಾಮ್ರಾ ನಿಮ್ಮ ಮೊಬೈಲಲ್ಲೇ ನಡೆಯುತ್ತೆ. ಸೊ ಈ ಥರ ನೀವು ಸೆಟಪ್ ಮಾಡ್ಕೊಳ್ಳಿ. ಈ ಥರ ಸೆಟಪ್ ಮಾಡಿಕೊಂಡು ವಿಡಿಯೋಸನ್ನು ನೀವು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಸೊ ಇದೆಲ್ಲ ನಾವು ಶೂಟ್ ಮಾಡ್ತೀವಿ, ಶೂಟ್ ಮಾಡಿದ್ಮೇಲೆ ನಾವು ಯಾವ ಥರ ಎಡಿಟ್ ಮಾಡಬೇಕು, ಎಡಿಟಿಂಗ್ ಎಲ್ಲ ಗೊತ್ತಿಲ್ಲ ಆ ಥರಲ್ಲಿ. ಸೊ ಸೊ ಸುಮಾರು ಏನಂದರೆ ನಿಮಗೆ ವಿ ಎನ್ ಎಡಿಟರ್ ಇದೆ, ಆಮೇಲೆ ಇನ್ಶಾರ್ಟ್ ಇದೆ, ಆಮೇಲೆ ಕ್ಯಾಪ್ ಕಟ್ ಇದೆ. ಸೊ ನೀವು ಯಾವುದ್ರಲ್ಲಿ ಬೇಕಾದ್ರೂ ನೀವು ಎಡಿಟ್ ಮಾಡ್ಕೋಬೋದು. ಮೊಬೈಲ್ ಎಡಿಟರ್ ಸುಮಾರು ಇದೆ. ಸೊ ನೀವು ಸಿಸ್ಟಮಲ್ಲೇ ಮಾಡ್ಬೇಕು ಅಂತೇನಿಲ್ಲ, ಸಿಸ್ಟಮಲ್ಲಿ ಮಾಡೋರು ಮಾಡ್ತಾರೆ. ಫಿಲ್ಮೋರಾ, ಆಮೇಲೆ ಮೊವಾವಿ ಈ ಥರ ಎಲ್ಲ ಬರುತ್ತೆ, ಡಾವಿನ್ಸಿ, ಪ್ರೀಮಿಯರ್ ಪ್ರೋ ಈ ಥರ ಎಲ್ಲ ಬರುತ್ತೆ. ಸೊ ನಿಮಗೆ ಮೊಬೈಲಲ್ಲೇ ನೀವು ಸಿಂಪಲ್ ಆಗಿ ಮಾಡಬೇಕು ಅಂದರೆ ಸೊ ವಿ ಎನ್ ಎಡಿಟರ್ ಇದೆ, ಇನ್ಶಾರ್ಟು ಇದೆ, ಆಮೇಲೆ ಕ್ಯಾಪ್ ಕಟ್ಟು ಇದೆ. ಸೊ ನೀವು ಯಾವುದ್ರಲ್ಲಿ ಮಾಡ್ತೀರಾ ಅದ್ರ ನಿಮ್ಗೆ ಇಂಟ್ರೆಸ್ಟು. ಸೊ ಎಲ್ಲನೂ ಫ್ರೀ ವರ್ಷನಲ್ಲೇ ಇದೆ ಆಲ್ಮೋಸ್ಟ್ ಆಲ್.
ಇನ್ ಶಾರ್ಟು ಫ್ರೀ ಇದೆ, ಅದು ವಾಟರ್ ಮಾರ್ಕ್ ನೀವು ರಿಮೂವ್ ಮಾಡ್ಕೋಬೋದು. ಸೊ ಕೆಲವೊಂದು ಆ್ಯಡ್ಸ್ಗಳೆಲ್ಲ ಪ್ಲೇ ಪ್ಲೇ ಆಗುತ್ತೆ, ಕೆಲವೊಂದು ಅಡ್ವಾನ್ಸ್ಡ್ ಬರಲ್ಲ, ಬಟ್ ಎನಫ್ ಸ್ಟಾರ್ಟಿಂಗಲ್ಲಿ ಅದು ಎನಫ್. ಇಲ್ಲ ಅಂತಂದ್ರೆ ನೀವು ವೇನ್ ಎಡಿಟರ್ ನೀವು ಯೂಸ್ ಮಾಡ್ತೀನಿ ಅಂದರೆ ವೇನ್ ಎಡಿಟರ್ ಯೂಸ್ ಮಾಡ್ಬೋದು, ಅದು ಕೂಡ ಫ್ರೀ ವರ್ಷನಲ್ಲಿದೆ. ಸೊ ಎಡಿಟಿಂಗ್ ಏನಂದರೆ ನೀವು ಒಂದು ವಾರ ಅಥವಾ ಒಂದು ಹದಿನೈದು ದಿನ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಪ್ರಾಕ್ಟೀಸ್ ಮಾಡಿಕೊಂಡು ಅದನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ನೀವು ಆಲ್ರೆಡಿ ಏನಂದರೆ ನೀವು ಕ್ಯಾಮ್ರಾ ಕಾನ್ಫಿಡೆನ್ಸಲ್ಲಿ ಯಾವ ಥರ ಮಾಡ್ಬೇಕಂತದ್ದು ಪ್ರಾಕ್ಟೀಸ್ ಮಾಡ್ತಾ ಇರ್ತಿರಲ್ಲ, ಅವಾಗ ಏನಂದರೆ ಎಡಿಟಿಂಗ್ ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ಸೊ ಅದು ಕೂಡ ನಿಮಗೊಂದು ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ಇದೆಲ್ಲ ಆಗುತ್ತೆ. ಆದಮೇಲೆ ಏನಂದರೆ ಸುಮಾರು ಜನಕ್ಕೆ ಅಂದರೆ ಇದೆಲ್ಲ ನಾನು ಮಾಡ್ತೀನಿ, ಒಂದು ವಿಡಿಯೋ ಎರಡು ವಿಡಿಯೋ ಎಲ್ಲ ಆಡಿದ್ರೆ ನನಗೆ ಕಂಟೆಂಟ್ ಐಡಿಯಾನೇ ಬರಲ್ಲ, ಯಾವ ಥರ ಮಾಡಬೇಕು. ಸೊ ನಿಮ್ಮ ಟಾಪಿಕ್ ಯಾವುದಿದೆ, ಸೊ ಉದಾಹರಣೆಗೆ ತಗೊಳ್ಳಿ, ನೀವು ಏನಾದರೂ ಕುಕ್ಕಿಂಗ್ ನೀವು ಟಾಪಿಕ್ ತೊಗೊಂಡಿದ್ದೀರಾ ಅಂದರೆ ಸೊ ನಿಮ್ಮ ಕುಕ್ಕಿಂಗಲ್ಲಿ ಏನಾದರೆ ಸುಮಾರು ಟಾಪ್ ಚಾನಲ್ಸ್ಗಳಿಗೆ ನೀವು ಫಾಲೋ ಮಾಡಿ, ಅವರಿಗೆ ಸಬ್ಸ್ಕ್ರೈಬ್ ಆಗಿ ಮಾಡೋದಂತಲ್ಲ, ಅವ್ರ ವಿಡಿಯೋಸ್ಗಳನ್ನು ನೀವು ನೋಡ್ತಾ ಇರಿ. ಸೊ ನೋಡ್ತಾ ಇದ್ದರೆ ನಿಮ್ಗೊಂದು ಐಡಿಯಾಸ್ಗಳು ಬರುತ್ತೆ, ಯಾವ ಥರ ಮಾಡಬೇಕು, ಯಾವ ಥರ ಶೂಟ್ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ರೆಸಿಪಿ ಮಾಡಬೇಕು, ಈ ಥರ ಎಲ್ಲ ಐಡಿಯಾಸ್ ಬರುತ್ತೆ. ಎಕ್ಸಾಂಪಲ್ ಏನಂದರೆ ಈಗ ಏನಾದರೂ ಟೆಕ್ ವಿಡಿಯೋ ಮಾಡೋರಿದ್ರೆ ಟೆಕ್ ವಿಡಿಯೋಲ್ಲಿ ನೀವು ಅವ್ರನ್ನ ಫಾಲೋ ಮಾಡಿ, ಅವ್ರನ್ನ ಅಂದರೆ ಸ್ಟಾರ್ಟಿಂಗಲ್ಲಿ ಸೊ ಹೋಗ್ತಾ ಹೋಗ್ತಾ ನಿಮ್ಗೆ ಅಭ್ಯಾಸ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಅಂದರೆ ನಿಮಗೆ ಟಾಪ್ ಯೂಟ್ಯೂಬರ್ಸ್ ಏನಿದಾರಲ್ಲ, ಟಾಪ್ ಕಂಟೆಂಟ್ ಕ್ರಿಯೇಟರ್ಸ್, ಸೊ ಅವ್ರನ್ನ ನಿಮ್ಮ ಟಾಪಿಕಲ್ಲಿ ಯಾವುದಿದೆ, ಸೊ ನಿಮ್ಮ ಟಾಪಿಕ್ ಇರೋದು ಟೆಕ್ ಇರುತ್ತೆ, ನೀವು ಹೋಗಿಬಿಟ್ಟು ಕುಕ್ಕಿಂಗ್ ವಿಡಿಯೋ ನೋಡೋದಲ್ಲ. ಸೊ ನಿಮ್ಮ ಟಾಪಿಕ್ ಯಾವುದಿದೆ, ಸೊ ಆ ಟಾಪಿಕಲ್ಲಿ ನೀವು ಫಾಲೋ ಮಾಡಿ. ಸೊ ಅವಾಗ ಏನಂದರೆ ನಿಮಗೊಂದು ಐಡಿಯಾಸ್ಗಳು ಬರುತ್ತೆ, ಆ ಐಡಿಯಾಸನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಅಲ್ಲಿ ಜಾಸ್ತಿ ಮೋಸ್ಟ್ ವ್ಯೂಸ್ ಯಾವುದಕ್ಕೆ ಬರ್ತಾ ಇದೆ, ಸೊ ಅಂಥ ಟಾಪಿಕ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಕಂಟೆಂಟನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಲಾಸ್ಟ್ ಪಾಯಿಂಟ್ ಏನಂದರೆ ಇದನ್ನೆಲ್ಲ ನಾವು ಮಾಡ್ತೀವಿ, ಓಕೆ, ಕ್ಯಾಮ್ರಾ, ಮೈಕು ಇದೆಲ್ಲ ಡಿಸ್ಕಷನ್ ಆಯಿತು. ಬಟ್ ಏನಂದರೆ ಲಾಸ್ಟಲ್ಲಿ ಏನಂದರೆ ನಾವು ಯಾವ ಥರ ವಿಡಿಯೋಸನ್ನು ಪೋಸ್ಟ್ ಮಾಡಬೇಕು ಈ ಥರ ಎಲ್ಲ ಅಂದರೆ, ಸೊ ನೀವು ಒಳ್ಳೆ ಥಂಬ್ನೇಲನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಥಂಬ್ನೇಲ್ ಅಂದರೆ ಗೊತ್ತಿರಬೇಕು. ಸೊ ವಿಡಿಯೋ ಮೇಲೆ ಏನು ಬರುತ್ತಲ್ಲ ಬ್ಯಾನರ್ ಅಂತ ಕರೀತಾರೆ, ಸೊ ನಮ್ಮ ಹಳ್ಳಿ ಕಡೆ ಎಲ್ಲ. ಸೊ ವಿಡಿಯೋ ಮೇಲೆ ಏನು ಬರುತ್ತಲ್ಲ ಪೋಸ್ಟು, ಅದಕ್ಕೆ ನಾವು ಥಂಬ್ನೇಲ್ ಅಂತ ಕರಿತೀವಿ. ಸೊ ಅದನ್ನು ಅಟ್ರಾಕ್ಟಿವ್ ಆಗಿರಲಿ ಅಟ್ರಾಕ್ಟಿವ್ ಆಗಿರಲಿ. ಆಮೇಲೆ ಮೋರ್ ದೆನ್ ಸಿಕ್ಸ್ಟಿ ಫಾಂಟ್ಸ್ ಅದ್ರ ಮೇಲೆ ಹಾಕಕ್ಕೆ ಹೋಗಬೇಡಿ. ಸೊ ಟೆಕ್ಸ್ಟ್ ಕಡಿಮೆ ಇರಬೇಕು, ಜಾಸ್ತಿ ಟೆಕ್ಸ್ಟ್ ಹಾಕಿದ್ರೆ ಸೊ ಅದು ನೋಡೋದೇ ಒನ್ ಆರ್ ಟೂ ಸೆಕೆಂಡ್ಸಲ್ಲಿ ಮತ್ತು ವಿಡಿಯೋನೇ ಪ್ಲೇ ಆಗ್ತಾ ಇರುತ್ತೆ. ಸೊ ಜಾಸ್ತಿ ಟೆಕ್ಸ್ಟನ್ನು ಅಲ್ಲಿ ಆ್ಯಡ್ ಮಾಡೋಕೆ ಹೋಗಬೇಡಿ. ಒಳ್ಳೆ ಅಟ್ರಾಕ್ಟಿವ್ ಏನಂತಂದರೆ ಟೈಟಲ್ ಇರಲಿ. ಸೊ ಈಗೆಲ್ಲ A N B testing titles ಬಂದಿದೆ, ತ್ರೀ ಟೈಟಲ್ಸ್ ನೀವು ಹಾಕ್ಬೋದು, ಆಮೇಲೆ ತ್ರೀ ಥಂಬ್ನೇಲ್ಸ್ ಎಲ್ಲ ಹಾಕೋಬೋದು. ಸೊ ಆಮೇಲೆ ಒಳ್ಳೆ ಕೀವರ್ಡ್ಸನ್ನು ಹಾಕಿ, ಟೈಟಲ್ ಮೇನ್ ಇಂಪಾರ್ಟೆಂಟು, ಆಮೇಲೆ ಡಿಸ್ಕ್ರಿಪ್ಷನ್ ಒಳ್ಳೆ ಚೆನ್ನಾಗಿರಲಿ. ಸೊ ಈ ಥರ ಎಲ್ಲ ಹಾಕಿದ್ರೆ ಸೊ ಅಲ್ಗಾರಿದಮ್ ಏನಂದರೆ ಇಮಿಡಿಯೇಟಾಗಿ ಡಿಟೆಕ್ಟ್ ಮಾಡುತ್ತೆ, ನಿಮ್ಮ ವಿಡಿಯೋನ ಡಿಟೆಕ್ಟ್ ಮಾಡಿ ಜಾಸ್ತಿ ವೈರಲ್ ಆಗಿ ಸ್ಪ್ರೆಡ್ ಮಾಡುತ್ತೆ. ಆಮೇಲೆ ಏನಂದರೆ ನಿಮ್ಮ ವಿಡಿಯೋ ಏನು ಮಾಡ್ತಿರಲ್ಲ, ಸೊ ಒಂದು ಐದರಿಂದ ಹತ್ತು ಸೆಕೆಂಡ್ ಅಂದರೆ ಪವರ್ಫುಲ್ ಹುಕ್ ಇರಲಿ. ಸೊ ಅಂದರೆ ಆ ಐದರಿಂದ ಹತ್ತು ಸೆಕೆಂಡಲ್ಲೇ ಆಡಿಯನ್ಸನ್ನು ಜಸ್ಟ್ ಗ್ರ್ಯಾಬ್ ಮಾಡಬೇಕು ನೀವು ಇಮಿಡಿಯೇಟ್ ಆಗಿ. ಏನಂದರೆ ಪವರ್ಫುಲ್ ಆಗಿರ್ಬೇಕು. ಹೇ ನಿಮ್ಗೆ ಇದು ಗೊತ್ತಾ, ಹೇ ನಿಮ್ಗೆ ಅದು ಗೊತ್ತಾ, ಸೊ ಈ ಥರ ಏನಂದರೆ ಮಾಡಿದ್ರೆ ಅಂದರೆ ಒಂದು ಇಂಟೆನ್ಷನ್ ಗ್ರ್ಯಾಬ್ ಆಗುತ್ತೆ. ಸೊ ಇದು ಗೊತ್ತಾ ಏನು ಹೇಳ್ತಾ ಇದ್ರೆ ಇವರು, ಅದು ಇಂಟೆನ್ಷನ್ ಕ್ಯೂರಿಯಾಸಿಟಿಯಿಂದ ಅದು ವಿಡಿಯೋಸನ್ನು ನೋಡ್ತಾ ಇರ್ತಾರೆ. ಸೊ ಅಂಥ ಪವರ್ಫುಲ್ ಹುಕ್ ಇರಲಿ. ಆ ಹುಕ್ ಬಗ್ಗೆ ನಾನು ಏನಂದರೆ ಸಪ್ರೇಟಾಗಿ ಕೆಲವೊಂದು ವಿಡಿಯೋಸಲ್ಲಿ ಆಲ್ರೆಡಿ ಮಾಡಿದ್ದೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಕೂಡ ನಾನು ಆ ಹುಕ್ ಯಾವ ಥರ ಇರಬೇಕು, ಏನಿರಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ ಅದನ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಯೂಟ್ಯೂಬ್ ಚಾನಲನ್ನು ಯಾವ ಥರ ಕ್ರಿಯೇಟ್ ಮಾಡಬೇಕು, ಯಾವ ಥರ ಇಲ್ಲ ಅಂತ ಒಂದು ಸ್ಮಾಲ್ ಟಿಪ್ಸ್ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ.
ಸೊ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಏನಾದರೂ ಯೂಟ್ಯೂಬ್ ಚಾನಲ್ ಯಾವ ಥರ ಮಾಡಬೇಕಂತ ಏನಾದರೂ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕಾದ್ರೆ ಅಥವಾ ಥಂಬ್ನೇಲ್ ಕ್ರಿಯೇಟ್ ಮಾಡಬೇಕಾದ್ರೆ ಅಥವಾ ಬೇರೆ ಏನಾದರೂ ನಿಮ್ಗೆ ಕನ್ಫ್ಯೂಷನ್ ಇದ್ದರೆ ಸೊ ಕಮೆಂಟ್ ಮಾಡಿ. ಸೊ ಅದಕ್ಕೆ ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೇನಾದರೆ ಅದರ ರಿಲೇಟೆಡ್ ನಾನು ಏನಾದರೆ ವಿಡಿಯೋ ಮಾಡಿ ನಿಮಗೆ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಒಳ್ಳೆ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.